ಅಂದ್ರೆ ನನಗೆ ಯಾವ ರೀತಿಯಾಗಿ ಸೂಚನೆ ಕೊಡಿ, ಈಗ ಸಿನಿಮಾದೆಲ್ಲ ಬಿಟ್ಬಿಡಿ, ಔಟ್ ಆಫ್ ನನಗೆ ಯಾವ ರೀತಿಯಾಗಿ ಸೂಚನೆ?
ಗೊತ್ತಿಲ್ಲ, ಅದು ದೈವಗಳಿಗೆ ಗೊತ್ತಿರ್ತದೆ, ನಮ್ಗೆ ಗೊತ್ತಿಲ್ಲ ಅಂತ. ಯಾವುದೋ ಒಂದು ರೀತಿಯಲ್ಲಿ ಈಗ ಬೇರೆ ಕಡೆ ಎಲ್ಲ ಹರಿಕೆ ಮರೆತಾಗ, ಈಗ ಅಬ್ಬಗದಾರಗೆಯರ ಕತೆ ಇದೆ.
ಓಕೆ. ಹ್ಮ್
ಸೊನ್ನೆ ನಾಗ ಬೆರ್ಮೆರಿಗೆ ಹರಿಕೆಯನ್ನು ಹೇಳ್ಕೊಂಡಿರ್ತಾಳೆ ಮಕ್ಕಳು ಹುಟ್ಟುವಾಗ, ಅವಳು ಕೊಟ್ಟಿರುವುದಿಲ್ಲ. ಆಗ ಆತ ಬ್ರಾಹ್ಮಣನ ರೂಪದಲ್ಲಿ ಎದುರುಗಡೆ ಬಂದು ಹರಿಕೆಯನ್ನು ನೆನಪಿಸ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಅವಳು ಸೊಕ್ಕಿನಿಂದ ಹೇಳ್ತಾಳಂತೆ, ಆ ಹರಿಕೆ ಹೇಳಲಿಕ್ಕೆ ತೀರಿಸಲಿಕ್ಕೆ ಕಾಲ ಉಂಟು ಹನ್ನೆರಡು ವರ್ಷ ಅಂತ ಹೇಳಿ ಹೇಳಿ. ಆಗ ಅವನು ಬಂದು ಅಬ್ಬಗೆ ದಾರಗೆಯಲ್ಲಿ ವಿರಸ ಹುಟ್ಟಿಸಿ ಅವರು ಚೆನ್ನೆಮಣೆ ಆಟ ಆಡಿ ಪರಸ್ಪರ ಸಾಯುವಾಗೆ ಮಾಡ್ತಾನೆ ಅಂತ ಹೇಳಿ ಕತೆ ಇದೆ.
ಹ್ಮ್ ಹ್ಮ್
ಹೀಗೆ ಹರಿಕೆಯನ್ನು ಹೇಳದಿದ್ದರೆ, ಈಗ ನೋಡಿ, ನೀಲಮ್ಮ ಮತ್ತು ಪುರುಷ ಅಂತ ಹೇಳಿ ದಂಪತಿಗಳಿರ್ತಾರೆ. ದೈವಕ್ಕೆ ಹರಿಕೆ ಹೇಳಿ ಮಗು ಹುಟ್ಟುತ್ತದೆ. ಮಗು ಹುಟ್ಟಿದರೆ ದೈವಕ್ಕೇನೋ ಹರಿಕೆ ಹೇಳ್ತೇನೆ ಅಂತ ಹೇಳಿರ್ತಾರೆ, ಪುಂಡಿ ಪಣವು ಕೊಡ್ತೇನೆ ಅಂತ. ಅದನ್ನು ಅವರು ಮರ್ತಿರ್ತಾರೆ. ಆ ನಂತರ ಏನಾಗ್ತದೆ, ಆ ಹುಡುಗ ದೊಡ್ಡವನಾಗ್ತಾನೆ. ಅವನು ಸುಬ್ರಹ್ಮಣ್ಯಕ್ಕೆ ಕುಮಾರಧಾರ ನದಿಗೆ ಬರ್ತಾನೆ, ಅಲ್ಲಿ ಮುಳುಗಿ ಸಾಯ್ತಾನೆ ಅಂತ ಹೇಳಿ ಕತೆ. ಮುಳುಗಿ ದೈವ ಮಾಯ ಮಾಡ್ತವರನ್ನು ಅಂತ. ಹಾಗೆ ಮಾಯ ಆದವನು ಕನ್ನಡಿ ಕನ್ನಡ ಭೂತ ಅಂತ, ಕನ್ನಡಿಗ ದೈವ ಅಂತ ಹೇಳಿ ಆರಾಧನೆ ಆಗ್ತದೆ ಅವನಿಗೆ. ಅವನು ಕನ್ನಡ ಭೂತ, ಕನ್ನಡ ಅಂತ ಹೇಳಿ. ಆ ಹೀಗೆ ಹರಿಕೆ ಮರ್ತಾಗ ಎಲ್ಲ ದೈವಗಳು ದುರಂತ ಆದದ್ದಿದೆ ಮರ್ತಾಗ.
ಹ್ಮ್ ಹ್ಮ್
ಆದರೆ ಅದು ಆಗಿನ ಕಾಲ, ಈಗ ಯಾರು ದೈವತ್ವ ಪಡೆಯುವುದಿಲ್ಲ, ದೈವಗಳು ಕೊಂದದ್ದೆಲ್ಲೂ ಇಲ್ಲ ಅಂತ.
ಹ್ಮ್ ಹ್ಮ್
ದುರಂತ ಆಗುದ್ರ ಸೂಚನೆ ಕೊಡ್ಬೋದು, ಆವಾಗ ಎಚ್ಚೆತ್ತುಕೊಂಡು ನಾವು ನಡ್ಕೊಂಡ್ರಾಯ್ತು.
ಹ್ಮ್
ಎಂಥದೇ ತಪ್ಪು ಮಾಡಿದ್ರು ಕೂಡ ದೈವದಲ್ಲಿ ಹೋಗಿ ಅರಿಕೆ ಮಾಡಿದರೆ ಅವರು ಕ್ಷಮಿಸ್ತಾರೆ.
ಹ್ಮ್
ಈಗ ಒಂದು ಉದಾಹರಣೆ ಹೇಳ್ತೇನೆ ನಾನು. ಒಂದು ಅರಬ್ಬಿ ಭೂತ ಅಂತ ಮಂಗಳೂರಿನಲ್ಲಿ ಉರ್ವ ಚಿಲಿಂಬಿಯಲ್ಲಿ ಆರಾಧನೆ ಇದೆ. ಅಲ್ಲಿ ಅಲ್ಲಿ ಅಳಕೆ ಮೇಲ್ಮನೆ ಅಂತ ಒಂದು ಮನೆ ಇದೆ. ಅಲ್ಲಿ ಬ್ರಾಹ್ಮಣರ ಮನೆ ಹುಡುಗಿ ತಿಂಗಳ ಸೂತಕ ಸ್ನಾನಕ್ಕೆ ಕಟ್ಟದ ನೀರಿಗೆ ಸ್ನಾನಕ್ಕೆ ಹೋಗ್ತಾಳೆ. ಆ ಸಮಯದಲ್ಲಿ ಅವಳು ಸ್ವಲ್ಪ ಲೇಟಾಗಿ ಹೋಗ್ತಾಳೆ, ಚಳಿ ಇರ್ತದಲ್ಲ, ಹಾಗಾಗಿ ಹತ್ತು ಗಂಟೆ ಮೇಲೆ ಅವಳು ಸ್ನಾನಕ್ಕೆ ಹೋಗ್ತಾಳೆ. ಆ ಸಮಯದಲ್ಲಿ ಅರಬ್ ದೇಶದ ಖರ್ಜೂರ ವ್ಯಾಪಾರಿ ನಮ್ಮ ಊರಿಗೆ ಮಾರಾಟ ಮಾಡಲಿಕ್ಕೆ ಬಂದವನು ಖರ್ಜೂರ ಮಾರಾಟ ಮಾಡಿಕೊಂಡು ಬರ್ತಾನೆ. ಇವಳನ್ನು ನೋಡಿ ಮರಲಾಗ್ತಾನೆ ಅವನು, ಅವನು ಕೂಡ ನೀರಿಗೆ ಇಳಿತಾನೆ. ಆಗ ಅವಳು ತನ್ನ ಕುಲದೈವ ಮಲರಾಯ ಧೂಮಾವತಿಗೆ ಪ್ರಾರ್ಥನೆ ಮಾಡ್ತಾಳೆ, ಓ ಮಲರಾಯ ಧೂಮಾವತಿ, ಎನ್ನ ಮಾನನ ಕಾಪುಲ ಅಂತ ಹೇಳಿ, ಆ ನನ್ನ ಮಾನವನ್ನು ಕಾಪಾಡು. ಆಗ ದೈವ ಅವಳ ಮಾನವನ್ನು ಕಾಪಾಡಲಿಕ್ಕೆ ಮಾಯ ಮಾಡಿ ಮಾಯ ಮಾಡ್ತದೆ. ನಂತರ ಇವನನ್ನು ಕೂಡ ಶಿಕ್ಷಾ ರೂಪದಲ್ಲಿ ಮಾಯ ಮಾಡ್ತದೆ. ಆಗ ಅವನ ಮನೆ ಮಂದಿ ಬಂದೆಲ್ಲ ಪ್ರಾರ್ಥನೆ ಮಾಡ್ತಾರೆ, ನನ್ನ ಮಗನಿಗೆ ಊರಲ್ಲದ ಊರಲ್ಲಿ ನೀರಿಲ್ಲದೆ ಹೋಯ್ತಲ್ಲ ಅಂತ. ಆಗ ದೈವ ಅವರಿಗೆ ಅಭಯ ಕೊಡ್ತದೆ, ಇಲ್ಲ ನನ್ನ ಎಡ ಭಾಗದಲ್ಲಿ ಅವನಿಗೂ ಸ್ಥಾನ ಕೊಡ್ತೇನೆ ಹೇಳಿ. ಹಾಗೆ ಆ ಹುಡುಗಿ ಬ್ರಾಹ್ಮಣತಿ ದೈವವಾಗಿ ಆರಾಧನೆ ಪಡಿತಾಳೆ, ಇವನು ಅರಬ್ಬಿ ಭೂತವಾಗಿ ಆರಾಧನೆ ಪಡಿತಾನೆ. ಆ ಈ ಅರಬ್ಬಿ ಭೂತಕ್ಕೆ ಶಿಕ್ಷಾ ರೂಪದಲ್ಲಿ ಮಾಯ ಮಾಡಿದ್ರ ಸೂಚಕ ಸಂಕೇತವಾಗಿ ಒಂದು ಬೆಳ್ಳಿಯ ಸರಿಗೆ ಕಟ್ಟಿ ಬೀಗ ಹಾಕ್ಲಿಕ್ಕೆ ಉಂಟು. ನಂತರ ಅವನಿಗೆ ಒಂದು ಕಬ್ಬಿಣದ ಅಣಿಯನ್ನು ಹಾಕ್ಲಿಕ್ಕೆ ಉಂಟು. ಕಬ್ಬಿಣದ ಅಣಿ ದೈವಗಳಿಗೆ ಇರುವುದಿಲ್ಲ ಇದು. ಅದೇ ರೀತಿ ಬಸ್ರೂರು ಅಂತ ಹೇಳಿ ಇದೆ, ಅಲ್ಲಿ ಮೊದಲು ಬಂದರಾಗಿತ್ತಂತೆ. ಅಲ್ಲಿಗೊಂದು ಚೀನಾದ ಹಡಗು ದಾರಿ ತಪ್ಪಿ ಬರ್ತದೆ. ಆ ದಾರಿ ತಪ್ಪಿ ಬಂದಾಗ ಆಹಾರ ಇಂಧನ ಎಲ್ಲ ಮುಗೀತದೆ, ಊರಿಗೆ ಒಳಗೆ ಬರ್ತಾರೆ. ಊರವರೆಲ್ಲ ಅದಕ್ಕೆ ಬೇಕಾದ ಇಂಧನ ಆಹಾರವನ್ನೆಲ್ಲ ಕೊಡ್ತಾರೆ, ದಾರಿಯನ್ನು ಹೇಳ್ತಾರೆ, ಅವರು ಹೋಗ್ತಾರೆ. ಹೋಗುವಾಗ ಬಸ್ರೂರು ಗರಡಿಯಲ್ಲಿ Panjurli ದೈವದ ಕೋಲಾಗ್ತಾ ಇರ್ತದೆ.
ಅಲ್ಲಿ ಐದು ಜನ ಈ Panjurli ದೈವದ ಕೋಲವನ್ನು ನೋಡಿ ಅಪಹಾಸ್ಯ ಮಾಡಿ ನಗಾಡ್ತಾರೆ, ಉಂಡ ಮನೆಗೆ ದ್ರೋಹ ಮಾಡ್ತಾರೆ. ಆಗ ದೈವಕ್ಕೆ ಕೋಪ ಬಂದು ಅವರನ್ನು ಮಾಯ ಮಾಡ್ತದೆ. ಆಗ ಮತ್ತೆ ಹಡಗಿನಲ್ಲಿದ್ದವರ ಮನೆ ಮಂದಿ ಬಂದು ಪ್ರಾರ್ಥನೆ ಮಾಡ್ತಾರೆ, ನಮ್ಮದು ತಪ್ಪಾಯಿತು ಅಂತ ಹೇಳಿ. ಆಗ ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಅದು ಸೂರ್ಯಚಂದ್ರ ಇರುವ ತನಕ ನನ್ನ ಜೊತೆಗೆ ಆರಾಧನೆ ಪಡಿತದೆ, ನನ್ನ ಎಡಬಲದಲ್ಲಿ ಎಡಭಾಗದಲ್ಲಿ ಅವರಿಗೆ ಸ್ಥಾನವನ್ನು ಕೊಟ್ಟಿದ್ದೇನೆ ಅಂತ. ಹಾಗೆ ಐವರು ಚೀನಿ ಭೂತಗಳಿಗೆ ಆರಾಧನೆ ಇದೆ. ಹಾಗೆ ದೈವಗಳು ಹೋಗಿ ತಪ್ಪಾಯಿತು ಅಥವಾ ನಮ್ಮಿಂದ ಏನಾದ್ರು ತಪ್ಪಾಗಿದ್ದರೆ ಕ್ಷಮಿಸಬೇಕು ಅಂತ ಕೇಳಿದ್ರು ಕೂಡ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆ ತಪ್ಪಾದರೂ ಕೂಡ ಅದನ್ನು ಕ್ಷಮಿಸ್ತವೆ.